ಹಾ.
ಅದಕ್ಕೆ ನಿಮ್ಮ ದೇವಿದಿಂದ ಹುಟ್ಟಿತಂದ್ರ ಇದಕ್ಕೆ ಲಕ್ಷ್ಮಿ ಅಂಡ ಅಂದ್ರ ಸರಸ್ವತಿ ಅಂಡ ಅಂದ್ರ ಸದ್ಯಕ್ಕೆ ಭೂಮಿ ತಲೆ ಮ್ಯಾಗ ಎಲ್ಲಾರ ಐತೋ ಇಲ್ಲೋ ಅಂತಕ್ಕಂಥದ ಮುಂದಿನ ಸಂಜೆ ಬಂದು ಹೇಳ್ರಿ.
ಮುಂದಿನ ಸಂಜೆ ಬಂದು ಹೇಳ್ತಾರ. ಹಾ.
ಹೌದಿಲ್ಲ?
ಹಾ.
ಹೆಂಗ ಕೇಳು.
ಹೇಳ್ರಿಪ್ಪ.
ಸಾತ್ವಿಕ ರಾಜಸ ತಾಮಸ
ತಾಮಸ.
ಬಾರ.
ಏಯ್
ಯಾರಿಗಪ್ಪ ಯಾರಿಗ?
ಏಯ್ ಏ ಪುಟ್ಗವ್ರೆ, ಎದಕ್ಕ ಎದಕ್ ಬರ್ತಾರ ಬರ್ರಿ.
ಓ
ಮಂಗಳಗೌರಿಕಿ.
ಆ
ಪುಟ್ಟಗೌರಿ ಅಲ್ಲಿಗೆ ಮಂಗಳ ಗೌರಿಕಿ.
ಕೊತ್ತಾರ ನೋಡಲ್ಲ, ಕುಮಸ ಮಾಡ್ಸತ್ತೆ.
ಎದಕ್ಕ ಬರತಿ ಗೆಳತಿ ಬಾರ,
ಬಾ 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 ಬಾ,
ಮಾಮ ಕರ್ಲಕ್ ಬಾಡ್.
ಮಾಮ ಕರಿಯತ್ತಾನ, ಹೊರಗೆ ಬಾ.
ಆಗಿ ಬಂದಿನಿ ತಯ್ಯಾರ,
ಹೌದು, ಮಾಮ ತಲೆಯಾರ ನೋಡಿ ಹೊರಗೆ ಬಾ.
ತಿಂಡಿ ಅಂತ ಬಂದವರ ಹೆಂಡಿ ಹಾಕಿ ಹೋಗ್ಯಾರ, ತಿಂಡಿ ಅಂತ ಬಂದವರ ಹೆಂಡಿ ಹಾಕಿ ಹೋಗ್ಯಾರ.
ಎದಕ್ಕ ಬರತ್ತ ಗೆಳತ ಬಾರ, ಎದಕ್ಕ ಬರತ್ತ ಹೊರಗೆ ಬಾರ, ಹಾಗೆ ಬಂದೇನು ತಯಾರ.
ರೇಖಾಬಾಯಿ.
ತಿಂಡಿಯಂತ ಬಂದವರ ಎಲ್ಡಿ ಹಾಕಿ ಹೋಗ್ಯಾರ. ತಿಂಡಿಯಂತ ಬಂದವರ ಎಲ್ಡಿ ಹಾಕಿ ಹೋಗ್ಯಾರ.
ಎದಕ್ಕ ಬರತಿ ಗೆಳತಿ ಬಾರ,
ಬರ್ತೇವ್ ಟಗಾಕ್ ಬರ್ತೇವ್, ಜಿಮ್ಮಿಗೆ ಬರ್ತೇವ್, ತಾಳಿಗೆ ಬರ್ತೇವ್.
ಎದಕ್ಕ ಬರತಿ ಗೆಳತಿ ಬಾರ, ಆಗಿ ಬಂದಿನಿ ತಯ್ಯಾರ,
ತೋಟ ಮೆಣಸಿನಕಾಯಿ ಇದು.
ತಿಂಡಿ ಅಂತ ಬಂದವರ ಹೆಂಡಿ ಹಾಕಿ ಹೋಗ್ಯಾರ, ತಿಂಡಿ ಅಂತ ಬಂದವರ ಹೆಂಡಿ ಹಾಕುತ್ತ ಹೋಗ್ಯಾರ.
ಎದಕ್ಕ ಬರತ್ತ ಗೆಳತ ಬಾರ, ಎದಕ್ಕ ಬರತ್ತ ಹೊರಗೆ ಬಾರ, ಹಾಗೆ ಬಂದೇನೆ ತಯ್ಯಾರ. ತಿಂಡಿಯಂತ ಬಂದವರ ಎಲ್ಲಿ ಹಾಕಿ ಹೋಗ್ಯಾರ. ತಿಂಡಿಯಂತ ಬಂದವರ ಎಲ್ಡಿ ಹಾಕಿ ಹೋಗ್ಯಾರ.
ಎಳಗೈಲ ಹಾಡಿಕಿ
ಹಾಡಿಕೆ.
ಕೋಡೀಶ್ವರ ಹಿರಿಯರ ಏ ದಾಟಿ ಹಾಡುದಂದರ ಬಾಳ ಬೇಕಪ್ಪ. ಹಂಗ ಬೇಡ, ಯಾಕಂದ್ರೆ ಇಲ್ಲಿ ಬಹಳ ಹಿರಿಯರದಾರ, ಹೌದಿಲ್ಲ?
ಹಾ, ಹೌದೌದು. ಹಾ, ಊಟದಾಗ ಉಪ್ಪಿನಕಾಯಿ ಇದ್ದಂಗ.
ಅದಕ್ಕ ಊಟದಾಗ ಉಪ್ಪಿನಕಾಯಿ ಇದ್ದಂಗ ಇಡೀ ಊಟ ಎಲ್ಲ ಉಪ್ಪಿನಕಾಯಿ ಆತಪ್ಪ ಅಂದ್ರೆ ತಿನ್ನಾಕ ಬರಂಗಿಲ್ಲ, ಹೌದಿಲ್ಲ?
ಹಾ ಹಾ, ಅಲ್ಲೆಲ್ಲ ಬಾಯಿ ಇಸಿ ಸಾಕತಿ. ಹಾ, ಹೇಳು.
ಅದಕ್ಕೆ ಕೇಳು. ಹೆಳ್ಳಗೈಲ ಹಾಡಿಕಿ ಕೂಡಿಸ್ಯಾರ ಹಿರಿಯರ, ಏ ದಾಟಿ ಹಾಡುದಂದರ ಬಾಳ ಬೇಕಪ್ಪ. ನಾಯಂದು ಮೆರೆದವರ,
ಆಯಲ್ದ ಬೆರದವರ
ನಾಯಂದು ಮೆರೆದವರ ಜಗದಾಗ ಉಳಿದಿಲ್ಲ ಯಾರ್ಯಾರ.
ನೀ ಯಾಕೆ ಇಡ್ತಪ್ಪಲ ನಾನು ನಿಮ್ಮ.
ಏ ತಿಂಡಿ ಅಂತ ಬಂದವರ ಹೆಂಡಿ ಹಾಕಿ ಹೋಗ್ಯಾರ.
ಹೌದೌದು.
ತಿಂಡಿ ಅಂತ ಬಂದವರ ಹೆಂಡಿ ಹಾಕುತ್ತ ಹೋಗ್ಯಾರ.
ಎದಕ್ಕ ಬರತ್ತೆ ಗೆಳತಿ ಬಾರ, ಎದಕ್ಕ ಬರತ್ತೆ ನನಗೆ ಬಾರ, ಹಾಗೆ ಬಂದೇನೆ ಕೈಯಾರ. ಹಿಂದೆ ಎಲ್ತ ಬಂದವರ ಎಲ್ಲಿ ಹಾಕಿ ಹೋಗ್ಯಾರ, ಎಲ್ಲಿ ಎಲ್ತ ಬಂದವರ ಎಲ್ಲಿ ಹಾಕಿ ಹೋಗ್ಯಾರ.
ನಮ್ಮ ಲೀಲೆ ಹೇಳುವೆ
ಅಪ್ಪನ್ ಲೀಲೆ, ಅಪ್ಪನ್ ಲೀಲೆ, ಅಪ್ಪನ್ ಲೀಲೆ.
ಕೇಳರಿ ಬಲ್ಲವರ. ಏ ಯಾರಿಲ್ಲದಾಗ ಕಾಲ ನಾಮಕ ಪರಮಾತ್ಮ ಇದ್ದಾರ.
ಓಡ್ಬೇಡ.
ಆ ಜನನ ಮರಣ ನನಗಿಲ್ಲ ಜಾರ,
ಬರಲ್ಲ ಬರಲ್ಲ ನನಗೆಲ್ಲ ಜಾರ.
ಜನನ ಮರಣ ನನಗಿಲ್ಲ ಜಾರ, ಸೃಷ್ಟಿಗೆ ಕಾರಣ ಆಗ್ಯಾರ.
ಆಗ್ಯಾರೇ ಆಗ್ಯಾರೇ.
ತಿಂಡಿ ಅಂತ ಬಂದವರ ಎಣ್ಣೆ ಹಾಕಿ ಹೋಗ್ಯಾರ. ತಿಂಡಿ ಅಂತ ಬಂದವರ ಎಣ್ಣೆ ಹಾಕುತ್ತ ಹೋಗ್ಯಾರ.
ಎದಕ ಬರತೆ ಗೆಳತೆ ಬಾರ, ಎದಕ ಬರತೆ ನಡಕೆ ಬಾರ, ಹಾಗೆ ಬಂದೇನೆ ತಯ್ಯಾರ. ತಿಂಡಿ ಅಂತ ಬಂದವರ ಎಲ್ಲಿ ಹಾಕಿ ಹೋಗ್ಯಾರ. ತಿಂಡಿ ಅಂತ ಬಂದವರ ಎಲ್ಲಿ ಹಾಕಿ ಹೋಗ್ಯಾರ.
ಕಾಲನಾಮಕ ಪರಮಾತ್ಮನಿಂದ
ಏನಾಗ್ಯದ?
ಹುಟ್ಟಿ ಬ್ರಹ್ಮದೇವ.
ಹೌದಾ?
ಮತ್ತ ನೀವೆಲ್ಲಾರ ನಮ್ಮ ಅಪ್ಪ ಸ್ಟೇ ಹಚ್ಚವ್ರಿದ್ರಂದ್ರ ಕಾಲ್ನಾಮಕ ಪರಮಾತ್ಮ ಅಂತಕ್ಕಂಥವ ನಮ್ಮ ದೇವಿ ಏನು ಪಾರ್ವತಿಯಿಂದ ಹುಟ್ಟ್ಯಾದ ಕೊಡ್ತಿರೋ, ಏನು ಸರಸ್ವತಿಯಿಂದ ಹುಟ್ಟ್ಯಾದ ಕೊಡ್ತಿರೋ, ಏನು ಗಾಯತ್ರಿಯಿಂದ ಹುಟ್ಟ್ಯಾದ ಕೊಡ್ತಿರೋ?
ಹಾ ಹಾ ಹೆಂಗ್ ಕೊಡ್ತೀರಿ? ಅದು ಸುಳ್ಳಿದಾಗ ಕೊಡ್ಬೇಕು ಮತ್ತ.
ಸುಣ್ಣದೊಳಗ ಇಂತಾಕೆ ನಮ್ಮ ಅವ್ವ ಅದಾವ, ಅಂತಾಕೆದಿಂದ ನಮ್ಮ ಅಪ್ಪ ಕಾಲನಾಮಕ ಪರಮಾತ್ಮ ಹುಟ್ಟ್ಯಾನ ಅಂತ ಕೊಟ್ರಂದ್ರ ಇವತ್ತು ವಜ್ರಮಟ್ಟಿ ಗ್ರಾಮದೊಳಗ ನೀವ ಹೆಚ್ಚ.
ಹಾ ಹಾ ಮತ್ತೆ ಎಲ್ಲಾರು ಪ್ರಕಟ ಅದಾನು, ಹಂಗಾಗ್ಯಾನು ಹಿಂಗಾಗ್ಯಾನು ಅಂದ್ರೆ ಬಿಡಂಗಿಲ್ಲ.
ಪ್ರಕಟ ಆದ ಇವು ಯಾರು ಬೇರೆ, ಹೌದಿಲ್ಲ?
ಹಾ ಹೌದಾ?
ಕಾಲನಾಮಕ ಪರಮಾತ್ಮ ಇಂತಕ್ಕೆ ತಾಯದವ ಆಕಿನಿಂದ ಹುಟ್ಟ್ಯಾನ ಅನ್ನುವಂಗ ಏನಾರ ತಕ್ಕೊಂಬರಿ, ಹೌದಿಲ್ಲ?
ದಕ್ಕೊಂದ್ ಬಂದು ಮುಂದೆ ಸಂಜೆ ಹೇಳ್ರಿ. ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ಆ ಮಾತಾಡಿ ಕರೆ ಮಾತಾಡಕ್ ಬೇಡ, ವಿಚಾರ ಮಾಡಿ ಮಾತಾಡ್ರಿ, ವಿಷಯಗಳನ್ನ ವಿಷಯಾಂತರ ಮಾಡಕ್ ಹೋಗ್ಬೇಡ್ರಿ.
ಯಾಕ್ರಿಪ್ಪ ಮಾತಾಡ್ರಿ. ಹಾ, ಇದು ನಾವು ಮಾತಾಡ್ರಿ ಅವ್ರು ಹಿಡ್ಕೋತಾರೋ ಇಲ್ಲೋ ಅವ್ರದ್ದು ವಿಚಾರ ಮಾಡಿ ಮಾತಾಡ್ರಿ.
ಹಾ, ಯಾಕಂದ್ರ ಇದು ಹೆಂಗ ಅಂತ ಕೇಳಿದ್ರ ಆ ಜಂಬಿಗೆ ಹುಡುಗನ ಗತ್ತ ಒಬ್ಬೊಬ್ರಿಗೆ ಗೊತ್ತಾಗೈತಿ, ಒಬ್ರಿಗೆ ಗೊತ್ತಾಗಿಲ್ಲ.
ಹಾ ಹೆಂಗ ಹಂಗ ಗೊತ್ತಾಕತಿ?
ನಾವು ಮೊದಲ ಬಲಿ ಇಳಕಲ್ಗ ಕಟ್ಟಿರ್ತೀವಿ, ಅಲ್ಲಿ ಇಳಕಲ್ಗ ಕಟ್ಟಿ ಕೆಸ ಹಿಂದೆ ನಾಯಿ ಚೂ ಬಿಡುದ, ಒಟ್ಟ ಓಡ್ ಹೋಗಿ ಕೆಸ ಇಳಕಲ್ದಾಗ ಅದು ಹೆಂಗ ಲಗ ಹೊಡೆದ್ ಬಿದ್ರು
ಹೌದೌದು. ಹಾ ಹಾ ಬೇಕಾದ್ರೆ ಬಲಿಯಾಗರ ಬೀಳ್ಬೇಕು ಅಲ್ದ, ಇಲ್ಲ ನಾಯಿ ಬೈ ಅಕ್ಷಕ್ ಚಿರ್ರ ಅಂದಿರ್ಬೇಕು ಅಲ್ದ.
ಯಾರ ಒಂದ್ ಮಾಡ್ಸೋ ಕಂಪನಿ ನಾವು, ಹೌದಿಲ್ಲ?
ಹೌದೌದು. ಹಾ
ಅದಕ್ಕ ವಿಚಾರ ಮಾಡಿ ಮಾತಾಡ್ರಿ.
ಹಾ
ಅದ ಕಾಲ ನಾಮಕ ಪರಮಾತ್ಮನಿಂದ ಬ್ರಹ್ಮದೇವರು ಹುಟ್ಟಿದ, ಬ್ರಹ್ಮದೇವರಿಂದ ಬ್ರಹ್ಮಾಂಡ ಹುಟ್ಟೈತಿ.
ಹುಟ್ಟಿದ ಹುಟ್ಟೈತಿ.
ಅದನ್ನ ಸದ್ಯಕ್ಕ ಹಾಡಿ ಹೇಳ್ತೀವಿ.
ಹಾ ಹಾ
ಬ್ರಹ್ಮದೇವರಿಂದ ಬ್ರಹ್ಮಾಂಡ ಹುಟ್ಟಿದಕ್ಕಾಗಿ ಇದಕ್ಕ ಬ್ರಹ್ಮಾಂಡ ಅಂತ ಕರೆದಾರ.
ಕರ್ದಾರ ಕರ್ದಾರಲ್ಲ, ಬ್ರಹ್ಮನಿಂದ ಹುಟ್ಟಿದಕ್ಕಾಗಿ ಬ್ರಹ್ಮಾಂಡ ಕರ್ದಾರ.
ಯಾರಿಂದ ಹುಟ್ಟಿದಕ್ಕಾಗಿ? ಬ್ರಹ್ಮನಿಂದ ಹುಟ್ಟಿದಕ್ಕಾಗಿ ಬ್ರಹ್ಮಾಂಡ ಅಂತ ಕರೆದಾರ.
ಹಾ
ಮುಂದಿನ ಪಾಳ್ಯಕ್ಕೆ ಬಂದ ಕೇಸಂದ್ರ ಈ ಜಗತ್ತೆಲ್ಲ ನಮ್ಮ ಇಂಥ ದೇವಿಯಿಂದ ಹುಟ್ಟೈತೆ ಅಂದ್ರ ಏನು ಲಕ್ಷ್ಮಿ ಅಂಡ ಅಂತ ಕರೀತಾರೋ, ಏನೋ ಸರಸ್ವತಿ ಅಂಡ ಅಂತ ಕರೀತಾರೋ?
ಹೌದ್ ಬೇಕಲ್ಲ.
ಈ ಸದ್ಯಕ್ಕ ಭೂಮಿ ತಲೆ ಮ್ಯಾಗ ನಿಮ್ಮ ಅವ್ವ ಸೃಷ್ಟಿ ಮಾಡಿದ ಅಂಡಗಳು ಅದಾವೋ ಏನು ಇಲ್ಲೋ,
ಹಾ, ಏನು ದಿಮ್ಮ ಬಾರ್ಸಾಕಿ ಅಂಡು, ಏನು ತಾಳ ಬಾರ್ಸಾಕಿ ಅಂಡು, ಏನು ಡಗ್ಗ ಬಾರ್ಸಾಕಿ ಅಂಡು, ಯಾರು ಅಂಡ್ ಬೇಕಲ್ಲ?
ಹೌದಿಲ್ಲ?
ನೀ ತಾಳ ಬರ್ಸಕ್ಕೆ ಹಿಂಗ್ ಮಾತಾಡ್ಬೇಡ, ನನ್ನ ಲವರ್ ಲಾವಣ್ಯ ಅಕ್ಕಿ.
ಯಾಕ ಅಲ್ಲೇನಿಲ್ಲ ಅವನ.
ಹಾ, ಇವ್ರ ಲಾವಣ್ಯ ಆತಾಕಿ.
ಹಾ ಹಾ ಯಾಕ?
ಯಾಕದಕ್ಕೆ ಹೇಳಿದ್ರ ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರ ಈ ಬ್ರಹ್ಮನಿಂದ ಹುಟ್ಟಿದಕ್ಕಾಗಿ ಇದಕ್ಕೆ ಬ್ರಹ್ಮಾಂಡ ಅಂದಾರ, ಹೌದಿಲ್ಲ?
ಹಾ ಅಲ್ಲಾರ ಅಲ್ಲಾರ. ಹಾ
ಅದಕ್ಕೆ ನಿಮ್ಮ ದೇವಿದಿಂದ ಹುಟ್ಟಿತಂದ್ರ ಇದಕ್ಕೆ ಲಕ್ಷ್ಮಿ ಅಂಡ ಅಂದ್ರು ಸರಸ್ವತಿ ಅಂಡ ಅಂದ್ರು ಸದ್ಯಕ್ಕೆ ಭೂಮಿ ತಲೆ ಮ್ಯಾಗ ಎಲ್ಲಾರ ಐತೋ ಇಲ್ಲೋ ಅಂತಕ್ಕಂಥದ ಮುಂದಿನ ಸಂಧಿ ಬಂದು ಹೇಳ್ರಿ, ಹೌದಿಲ್ಲ?
ಮುಂದಿನ ಸಂಜೆ ಬಂದು ಹೇಳ್ತಾರ. ಹಾ ಹಾ ಹೇಳ್ರಿಪ್ಪ.
ಹೆಂಗ ಕೇಳು. ಸಾತ್ವಿಕ ರಾಜಸ ತಾಮಸ ಗುಣ.
ತಾಮಸ.